ಭಾರತೀಯ ಕಲಾ ಸಾಂಸ್ಕೃತಿಕ ಅಕಾಡೆಮಿ ದಾವಣಗೆರೆ ರಾಷ್ಟ್ರೀಯ ಸಹಕಾರ ರತ್ನ ಪ್ರಶಸ್ತಿ ಶ್ರೀ ಪರಶುರಾಮ್ ಚೌಟಗಿ ಅವರಿಗೆ. ಕರ್ನಾಟಕದ ನಾಡು, ನುಡಿ, ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಅಭಿವೃದ್ಧಿಗೆ ತಾವು ಸಲ್ಲಿಸಿದ ಅಪಾರ ಸೇವೆ ಮತ್ತು ಕೊಡುಗೆಗಳು ಶ್ಲಾಘನೀಯವಾಗಿವೆ. ತಾವು ತಮ್ಮ ಹೃದಯ ಮತ್ತು ಮನಸ್ಸಿನಿಂದ ಸಮಾಜಮುಖಿ ಕಾರ್ಯಕ್ಷೇತ್ರದಲ್ಲಿ ತೊಡಗಿ ನಿಜವಾದ ತ್ಯಾಗಮಯ ಜೀವನವನ್ನು ಮುಡುಪಾಗಿಟ್ಟಿರುವುದು ಅಪೂರ್ವ ಸಾಧನೆ. ಇಂತಹ ನಿಷ್ಠಾವಂತ ಸೇವೆಯನ್ನು ಜನಪರ ಮನೋಭಾವನೆಗೂ ಗೌರವ ನೀಡುತ್ತಾ ಭಾರತೀಯ ಕಲಾ ಸಾಂಸ್ಕೃತಿಕ ಅಕಾಡೆಮಿ ದಾವಣಗೆರೆ ವತಿಯಿಂದ ರಾಷ್ಟ್ರೀಯ ಸಹಕಾರ ರತ್ನ ಪ್ರಶಸ್ತಿ ನೀಡಿ ಶ್ರೀ ಪರಶುರಾಮ್ ಚೌಟಗಿ ಅವರ ಸೇವೆಯನ್ನು ಸನ್ಮಾನಿಸಲಾಗುತ್ತಿದೆ. ತಮಗಿರುವ ವಿಶಿಷ್ಟ ದೃಷ್ಟಿಕೋನ, ಆತ್ಮೀಯತೆ ಹಾಗೂ ನಿರಂತರ ಪರಿಶ್ರಮ ಕನ್ನಡ ಕಸ್ತೂರಿಯ ಕಂಪಿನಂತೆ ನಾಡಿನಲ್ಲಿ ಹರಡಿದೆ. ಈ ನಾಡಿಗೆ ತಾವು ಕರುನಾಡಿನ ಕಾಮಧೇನು ಸಮಾನವಾಗಿ ಶ್ರದ್ಧೆ, ಸ್ಮರಣೆ ಮತ್ತು ಸುವರ್ಣ ಕರ್ನಾಟಕದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದೀರಿ. ಅನರ್ಘ್ಯ ರತ್ನದಂತಿರುವ ತಮಗಿರುವ ಕೀರ್ತಿ ದಶದಿಕ್ಕುಗಳಲ್ಲಿ ಹರಡಲಿ, ಎಲ್ಲೆಡೆ ತಮ್ಮ ವಿಜಯದ ದುಂದುಭಿ ಮೊಳಗಲಿ ಎಂಬುದೇ ನಮ್ಮ ಹೃದಯಪೂರ್ವಕ ಆಶಯ. ಈ ಅಪರೂಪದ ಸಾಧನೆಯನ್ನು ಮಾನ್ಯವಾಗಿ ಪರಿಗಣಿಸಿ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರರಂದು ನಡೆದ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಪ್ರಸ್ತುತತೆ ಮತ್ತು ವಿಚಾರಧಾರೆ ಕುರಿತು ರಾಷ್ಟ್ರೀಯ ವಿಚಾರ ಸಂಕಿರಣ ಹಾಗೂ ನಾಡಿನ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಪ್ರಶಸ್ತಿಗಳ ಪ್ರದಾನ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನು ಗೌರವಪೂರ್ವಕವಾಗಿ ಶ್ರೀ ಪರಶುರಾಮ್ ಚೌಟಗಿ ಅವರಿಗೆ ಪ್ರದಾನಿಸಿ ಅವರ ಅಮೂಲ್ಯ ಸೇವೆಗೆ ಗೌರವ ಸಲ್ಲಿಸಲಾಗಿದೆ. Bureau report, Rashtra Dhwani news Kannada, Archana, Davanagere.
ಸಹಕಾರ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಸಮಾಜ ಸೇವಾ ಕ್ಷ- ಕ್ಷೇತ್ರದಲ್ಲಿ ನೀಡಿರುವಂತ ಕೊಡುಗೆಗಾಗಿ ಶ್ರೀಯುತ ಪರಶುರಾಮ ಚೌಟಗಿ ಅವರನ್ನ ರಾಷ್ಟ್ರೀಯ ಸಹಕಾರ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಾ ಇದೆ. ಶ್ರೀಯುತರಿಗೆ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ನಂತರ ಡಾಕ್ಟರ್ ಪುಷ್ಪಲತಾ ಪವಿತ್ರರಾಜ್ ಅವರು ವೇದಿಕೆಯ ಈ ಭಾಗಕ್ಕೆ ಆಗಮಿಸಬೇಕು ಅಂತ ಕೋರ್ತಾ ಇದ್ದೇನೆ. ಶ್ರೀಮತಿ ವಿದುಷಿ ಕವಿತಾ ಕೆಜಿ.